ಕಲಿಕಾ ಫಲ 1.3ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಫಸ್ಟ್ 1.1 ಮತ್ತು 1.2 ಉತ್ತರ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 9ನೇ ತರಗತಿ ವಿಜ್ಞಾನ ಮರುಸಿಂಚನ ಉತ್ತರಗಳು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸಮಾಜದಲ್ಲಿನೂ ಕೂಡ ನಿಮ್ಮ ಮರುಸಿಂಚನಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಹಾಕ್ತಾನೆ ಇದ್ದೀವಿ, ಅವುಗಳನ್ನು ಸಹಿತ ನೋಡಿ. ಫಸ್ಟ್ ಆಫ್ ಆಲ್ ಈ PDF ಅನ್ನು ಒಬ್ಬರು ಮೇಡಮ್ ಅವರು ಶೇರ್ ಮಾಡಿದರು, ಸೊ ಹೆಸರು ಹೇಳಿಲ್ಲ. ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ thank you so much ಅಂತ ಹೇಳ್ತಾ, ಯಾಕಂದರೆ ನಾವು PDF ಇದ್ರೇ ಉತ್ತರ ಸಿದ್ಧಪಡಿಸ್ಬೋದು, PDF ಇಲ್ಲಾಂದ್ರೆ ಉತ್ತರ ಸಿದ್ಧಪಡಿಸೋದು ಕಷ್ಟ. ಚಟುವಟಿಕೆ 1, ಕೋಷ್ಟಕದಲ್ಲಿ ಕೊಟ್ಟಿರುವ ಅಳೆಯಲು ಬಳಸುವ ಅಳತೆಯ ಮಾಪನಗಳನ್ನು ಹೆಸರಿಸಿರಿ ಅಂತ ಇದೆ. ಅಳತೆಗಳು, ಅಳತೆಯ ಮಾನಕಗಳನ್ನು ಬರಿಬೇಕು. ಕೊಠಡಿಯ ಉದ್ದ ಮತ್ತು ಅಗಲವನ್ನು ಬಳಸಬೇಕಾದ್ರೆ ನಾವೇನು ಬಳಸ್ತೀವಿ? ಮೀಟರ್ ಅಂತ ಬಳಸ್ತೀವಿ. ಡಸ್ಟರನ್ನು ಬಳಸಿದ್ರೆ ಸೆಂಟಿಮೀಟರ್ ಬಳಸ್ತೀವಿ. ಮೇಜಿನ ಮೇಲಿನ ಸುತ್ತಳತೆ ಮೀಟರ್ಗಳಲ್ಲಿ, ಪ್ರಣಾಳದ ಎತ್ತರ ಸೆಂಟಿಮೀಟರ್ಗಳಲ್ಲಿ, ಗಿಡದ ಕಾಂಡದ ಸುತ್ತಳತೆ ಮೀಟರ್ಗಳಲ್ಲಿ, ನೀರು ಮತ್ತು ಹಾಲು ಲೀಟರ್ಗಳಲ್ಲಿ, ಕಪ್ಪು ಹಸಿರು ಹಲಗೆ ಉದ್ದ ಮತ್ತು ಅಗಲ ಮೀಟರ್ಗಳಲ್ಲಿ, ಸೀಮೆ ಸುಣ್ಣದ ಎತ್ತರ ಮತ್ತು ಸುತ್ತಳತೆ ಸೆಂಟಿಮೀಟರ್ಗಳಲ್ಲಿ, ಬಟ್ಟೆಯ ಅಳತೆ ಮೀಟರ್ಗಳಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ ಅಳಿತೀವಿ. ಇಲ್ಲೆಲ್ಲವುಗಳನ್ನು ನಾನು ಏನು ಮಾಡಿದ್ದೀನಿ, ಬರೆದಿದ್ದೀನಿ. ಒಂದ್ಸರಿ ಪಾಸ್ ಮಾಡಿ ಆ ಉತ್ತರಗಳನ್ನ ತಾವೇನು ಮಾಡ್ಕೊಳ್ಬೋದು, ಕನ್ಫರ್ಮ್ ಮಾಡ್ಕೊಳ್ಬೋದು. ಚಟುವಟಿಕೆ 2, ಕೋಷ್ಟಕ 1ರಲ್ಲಿ ನಮೂದಿಸಿರುವ ಅಳತೆ ಮಾಪನಗಳ ಆಧಾರದ ಮೇಲೆ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದರೆ, ಗುಂಡು ಎಸೆತ ಆಟದಲ್ಲಿ ಬಳಸೋ ಕಬ್ಬಿಣದ ಗುಂಡಿನ ನಿರ್ದಿಷ್ಟ ಅಳತೆ ತೆಗೆದುಕೊಳ್ಳಲು ಅಳತೆ ಪಟ್ಟಿ ಬಳಸಬಹುದೇ, ವಿವರಿಸಿರಿ ಅಂತ ಕೇಳಿದ್ದಾರೆ. ಏನು ಅಳತೆ ಪಟ್ಟೆ ಬಳಸಲಿಕ್ಕೆ ಬರೋದಿಲ್ಲ, ಸಾಧ್ಯ ಇಲ್ಲ. ಏಕೆಂದರೆ ಅಳತೆ ಪಟ್ಟೆ ಉದ್ದವಾಗಿರ್ತದೆ, ಕಬ್ಬಿಣದ ಗುಂಡು ಗೋಳಾಕಾರದಲ್ಲಿರ್ತದೆ. ಸೊ ಹೀಗಾಗಿ ನಾವು ಅಳತೆ ಪಟ್ಟಿಯ ಸಹಾಯದಿಂದ ಕಬ್ಬಿಣದ ಗುಂಡಿನ ಒಂದು ಅಳತೆಯನ್ನು ತೆಗೆದುಕೊಳ್ಳಲಿಕ್ಕೆ ಬರೋದಿಲ್ಲ ಅನ್ನೋದನ್ನು ಬರೀಬೇಕು. ಮುಂದಿನ ಪ್ರಶ್ನೆ, ಈ ಕ್ರಿಕೆಟ್ ಮೈದಾನದ ಪರಿಧಿಯನ್ನು ಅಳೆಯಲು ಮಿಲಿಮೀಟರ್ ಅಳತೆ ಮಾಪನ ಸೂಕ್ತವೇ, ಚರ್ಚಿಸಿ ಅಂತ ಕೇಳಿದ್ದಾರೆ. ಉತ್ತರ, ಈ ಕ್ರಿಕೆಟ್ ಮೈದಾನದ ಪರಿಧಿಯನ್ನು ಅಳೆಯಲು ಮಿಲಿಮೀಟರ್ ಅಳತೆ ಮಾಪನ ಸೂಕ್ತ ಅಲ್ಲ. ಏಕೆಂದರೆ ಮೀಟರ್ ಅಳತೆ ಈ ಮಾಪನ ಸೂಕ್ತ. ಏಕೆಂದರೆ ಈ ಮಿಲಿಮೀಟರ್ಗಿಂತ ದೊಡ್ಡದಾದ ಅಳತೆಯ ಮಾಪನ ಮೀಟರೇ ಆಗಿರ್ತದೆ ಅನ್ನೋದನ್ನು ಉತ್ತರ ಬರಿಬೇಕು. ಇನ್ನು ಯೋಜನೆ ಕೊಟ್ಟಿದ್ದಾರೆ, ನೀವು ನೋಡಿರುವ ಮತ್ತು ನಿಮಗೆ ಲಭ್ಯವಿರುವ ವಸ್ತುಗಳು ಮತ್ತು ಅವುಗಳನ್ನು ಅಳೆಯಲು ಬಳಸುವ ಅಳತೆಯ ಮಾಪಕಗಳ ಕೋಷ್ಟಕಗಳನ್ನು ತಯಾರಿಸಿಕೊಂಡು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ನಿಮಗೆ ಇರ್ತದಲ್ಲ, ಇಲ್ಲಿ ಏನೇನು ಬರ್ತದ? ಮೀಟರ್ ಬರ್ತದ, ಸೆಂಟಿಮೀಟರ್ ಬರ್ತದ, ಮಿಲಿಮೀಟರ್ ಬರ್ತದ, ಕಿಲೋಗ್ರಾಮ್ ಬರ್ತದ, ಲೀಟರ್ ಬರ್ತದ. ಸೊ ಈ ಅಳತೆ ಮಾಪನಗಳ ಚಿತ್ರಗಳನ್ನು ನೀವೇನು ಮಾಡ್ಕೊಂಡು ಬರಬೇಕು, ತೆಗೆದುಕೊಂಡು ಬರಬೇಕು. ಸೊ ಒಂದು ಅಳತೆ ಪಟ್ಟಿಗಳನ್ನು ತೆಗೆದುಕೊಂಡು ಹೋಗ್ಬೋದು. ಸೊ ಇದು ಸ್ಕೇಲ್ ಇರ್ತದೆ. ಸೊ ಇಲ್ಲಿ ಇರ್ತಕ್ಕಂಥ ಸ್ಕೇಲ್ನಲ್ಲಿ ಇರ್ತಕ್ಕಂಥ ರೇಷಿಯೋಗಳನ್ನು ಏನು ಮಾಡ್ಕೊಂಡು ಬರಬೇಕು, ಬರ್ಕೊಂಡು ಬರಬೇಕು. ಓಕೆನಾ? ನೆಕ್ಸ್ಟ್ ಇನ್ನು ಏನಿರ್ತಾವು, ಈ ಹಾಲು ಮತ್ತು ಎಣ್ಣೆಗಳನ್ನು ಹಾಕ್ತಕ್ಕಂಥ ಮಾಪನಗಳು ಇರ್ತಾವಲ್ಲ, ಸೊ ಅವುಗಳನ್ನು ಕೂಡ ನೀವೇನು ಮಾಡ್ಬೋದು, ಸೊ ತೆಗೆದುಕೊಂಡು ಬರ್ಬೋದು. ಸೊ ಇದು ಮೀಟರು, ಓಕೆನಾ, ಲೀಟರ್ದಾಗಿರ್ತಕ್ಕಂಥ ಇದು ಮಾಪನ. ಆಮೇಲೆ ಮೀಟರ್ದು ಏನಾಗಿರ್ತದ, ಸೊ ಉದ್ದನಾಗಿರ್ತಕ್ಕಂಥ ಪಟ್ಟಿ ಇರ್ತದಲ್ಲ, ಸೊ ಈ ಥರನಾಗಿರ್ತಕ್ಕಂಥ ಮೀಟರ್, ಸೆಂಟಿಮೀಟರ್, ಲೀಟರ್ಗಳ ಮಾಪನಗಳ ಕೋಷ್ಟಕ ಮತ್ತು ಚಿತ್ರಗಳನ್ನ ತೆಗೆದುಕೊಂಡು ಬಂದರೂ ಕೂಡ ನಡೀತದ. ಪ್ರಶ್ನೆ ನೋಡಿ, ನನ್ನ ಕಲಿಕೆಯ ಅವಲೋಕನ ವಸ್ತುಗಳನ್ನು ಅಳೆಯಲು ಬಳಸುವ ವಿವಿಧ ಮಾಪನಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಸೊ ವಸ್ತುಗಳನ್ನು ಮಾಪನ ಮಾಡಲಿಕ್ಕೆ ಮೀಟರ್ ಬಳಸ್ತೀವಿ, ಮಿಲಿಮೀಟರ್, ಸೆಂಟಿಮೀಟರ್, ಕಿಲೋಮೀಟರ್, ಕಿಲೋಗ್ರಾಮ್, ಮೊಳ, ಲೀಟರ್, ಗಜ ಇವೆಲ್ಲವುಗಳನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ಬಳಸ್ತೀವಿ. ಅವುಗಳನ್ನು ಬರಿಬೇಕಿತ್ತು. ಲಾಸ್ಟ್ ಕ್ವಶನ್ಗೆ ಹೋಗೋಕ್ಕಿಂತ ಮುಂಚೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದ್ರಿ. ಸಮಾಜ ವಿಜ್ಞಾನದ ಉತ್ತರಗಳನ್ನು ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ, ಸೊ ಪ್ರಶ್ನೆ ಇತ್ತು, ಪುಸ್ತಕದ ಅಳತೆಯನ್ನು ಅಳತೆ ಪಟ್ಟಿಯಿಂದ ನಿರ್ದಿಷ್ಟವಾಗಿ ಅಳಿಬಹುದು, ಆದರೆ ಕಬ್ಬಿಣದ ಗುಂಡಿನ ಸುತ್ತಳತೆಯನ್ನು ನಿರ್ದಿಷ್ಟವಾಗಿ ಅಳೆಯಲು ಅಳತೆ ಪಟ್ಟಿ ಬಳಸೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. It's a very simple. ಪುಸ್ತಕ ಆಯತಾಕಾರದಲ್ಲಿದ್ದು ಸುಲಭವಾಗಿ ನಾವು ಅಳತೆ ಪಟ್ಟಿಯಿಂದ ನಿರ್ದಿಷ್ಟವಾಗಿ ಅಳಿತೀವಿ, ಆದರೆ ಕಬ್ಬಿಣದ ಗುಂಡು ಗೋಳಾಕಾರದಲ್ಲಿರೋದ್ರಿಂದ ನಾವು ನಿರ್ದಿಷ್ಟವಾಗಿ ಅಳತೆ ಪಟ್ಟಿಯ ಸಹಾಯದಿಂದ ಅಳತೆ ಮಾಡಲಿಕ್ಕೆ ಬರೋದಿಲ್ಲ. ಏಕೆಂದರೆ ಅಳತೆ ಪಟ್ಟಿಯಲ್ಲಿ ಅಳತೆಗಳಿರ್ತಾವ, ಮತ್ತು ಅದು ಆ ಮಾಪನ ಹೇಗಿರ್ತದ, ಉದ್ದಾಕಾರ ಆಗಿರ್ತದ, ಪ್ಲಾಸ್ಟಿಕ್ನ ಒಂದು ಏನಾಗಿರ್ತದ ಅಥವಾ ಕಬ್ಬಿನ ಲೋಹದ ಒಂದು ಗೆರೆ ಆಗಿರ್ತದ, ಉದ್ದನಾಗಿರ್ತಕ್ಕಂಥ ಭಾಗ ಇರ್ತದ. ಬಟ್ ಇದು ಗೋಳಾಕಾರದಲ್ಲಿರೋದ್ರಿಂದ ಸೊ ನಿರ್ದಿಷ್ಟವಾಗಿ ಅದನ್ನು ಕಬ್ಬಿಣದ ಗುಂಡಿನ ಸುತ್ತಳತೆಯನ್ನು ಅಳತೆ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನೋದನ್ನು ಬರೆದ್ರೆ ಪ್ರಶ್ನೆ ಉತ್ತರ ಸರಿ ಆಗ್ತದ ಅಂತ ಹೇಳ್ತಾ ಇಲ್ಲಿಗೆ ಅಧ್ಯಾಯ 1 ಅಳತೆಗಳು ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ಮುಗಿಸಿದ್ದೀನಿ. ನಾನು ಸಿಗ್ತೀನಿ.